ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮ್ಮ Swarga Siri organic gardening and vlog ಚಾನಲ್ಗೆ ಸ್ವಾಗತ. ಇವತ್ತು ಬಂದು ನಾವು ನಮ್ಮೂರಿಗೆ ಬಂದಿದ್ದೀವಿ, ತೆಂಗಿನ ಸಸಿ ಹಾಕೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ತಾಯಿದ್ದೀವಿ ನೋಡಿ. ಎಲ್ಲ JCB ಅಲ್ಲಿ ಗುಂಡಿ ಹೊಡೆಸಿ ಈಗೆಲ್ಲ ಕೋಲ್ ಇಟ್ಕೊಂಡು ಹೋಗ್ತಾಯಿದ್ದೀವಿ ನೋಡಿ. ಅಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಸ್ವಲ್ಪ ಎಲ್ಲ ಊರಲ್ಲಿ ಬೆಂಗಳೂರಿನಲ್ಲಿರೋಂಥ ಹಣ್ಣಿನ ಗಿಡಗಳನ್ನೂ ಸ್ವಲ್ಪ ಇದ್ರ ಮಧ್ಯದಲ್ಲೇ ಹಾಕೋಣ ಅಂತ ಅಂದ್ಕೊಂಡಿದ್ದೀವಿ. ಫ್ರೆಂಡ್ಸ್, ಹತ್ರ ಹೋಗಿ ತೋರಿಸ್ತೀನಿ ಬನ್ನಿ ಹೇಗೆ ಎಲ್ಲ ಗಿಡ ಹಾಕ್ತೀವಿ ಅಂತ.
ಆಕಾಶದಲ್ಲಿ ಅಳ್ಳಾಡ್ತಾ ಇದ್ರೆ ಗಿಡಗಳು ಎಲ್ಲಿ ಕೂತ್ಕೋತವೆ?
ವಿಡಿಯೋ ಮಾಡ್ತಿದ್ದೀನಿ. ಫ್ರೆಂಡ್ಸ್ ನೋಡಿ, ಸೀತಾಫಲ ಎಲ್ಲ ಬಿಟ್ಟಿದೆ, ತೋರಿಸ್ತೀನಿ ನೋಡಿ. ಇಲ್ಲಿ ಎಷ್ಟು ಕ್ಯೂಟಾಗಿ ಸೀತಾಫಲ ಇನ್ನು ಪೀಸು ಎಲ್ಲ ಬಿಡ್ತಾ ಇದೆ. ಎಲ್ಲ ನಮ್ಮ ಸೈಡ್ ಅಷ್ಟೊಂದು ಗಿಡ ಇದೆ ನೋಡಿ, ಅಲ್ಲೆಲ್ಲ ಎಲ್ಲ ಬಿಟ್ಟಿದೆ.
ಈಗ ಏನಿಲ್ಲ, ಹಿಡಿಯೋದು, ಕಟ್ಟಾಕೋದು. ಎಲ್ಲ ಇದ್ಯಾವ್ದೇನಿಂದು ಎಲ್ಲ ಎಲೆನೂ ತೀರ್ಸ್ತೀಯಲ್ಲ ಹಾಂ ಹಂಗೆ
ಮಾಡೋದ್ರೆ ಹೋಯ್ತು.
ಅದು ಬಿಡು, ಅದು ಹೋಯ್ತದು.
ಅಲ್ಲ, ಅದು ಅಲ್ಲಿ ಮುಚ್ಚಾಕ್ಬೇಕು, ಹಂಗೆ ಇಟ್ಕೊಂಡು
ನೋಡಲ್ಲ, ಅದಕ್ಕೆ ಹೆಂಗೆ ಕೈ ಹಾಕೊಂಡು ಯಾವ ಥರ ಕೊಡ್ತಾರೆ ಹಂಗೆ ಕೊಡಬೇಕು. ಅವ್ನು ನವೀನು
ತ್ಯಾಗದ ಎಲೆ ಸಾಗಲಿಲ್ಲ ಅಂತ ತ್ಯಾಗದ ಎಲೆ ಕಿತ್ಬೋದಲ್ಲ.
ಯಾ
ನಿಮ್ಗೆ ಹಾಕ್ಲಾ? ನೋಡಿ ಫ್ರೆಂಡ್ಸ್, ಎತ್ತಿನ ಗಾಡೀಲಿ ಹಾಕ್ಕೊಂಡು ಬಂದಿದ್ದಾರೆ ಸಸಿನೆಲ್ಲ.
ಬಾಯಿ ತೊತ್ತೆ ಆಗ್ಬಿಡ್ತು, ನಾಲ್ಗೆ ನಾಲ್ಗೆ ಒಂದಿಲ್ಲ ಬೆಳಿಗ್ಗೆ ಟೈಮ್ ಅಲ್ವೇ?
ಹಂಗೆ ಗೋಳಿ ಕಳೀರಿ, ಇವನು ಹಂಗೆ ಗೋಳಿ ಕತ್ತೀರಿ. ಕೆಂಪಣ್ಣ.
ಗೋವೆ.
ಏನ ತಗೋ, ಮನೆ ಹತ್ರ ಐತೆ ಅಮೌಂಟು.
ಯಾವ ಮೊದಲು ಚೇಂಜ್ ಮಾಡು.
ಇರ್ಲಿ ಬಿಡೋಣ.
ಏಯ್ ಹಂಗೆ ಕಳಿಸ್ಬಾರ್ದು ಇಲ್ಲಿ
ಅಯ್ಯೋ
ಏ ಹಂಗೆ ಸುಮ್ಮನೆ ಹೊಟ್ಟೋದು ಕಣ, ಇಲ್ಲಿ ಗೋಮಾತೆ
ಮೊದಲು.
ಅಣ್ಣ, ನಮ್ಗೆ ಏನ್
ಬಂದವ್ರೆ.
ದೇವ್ರಿಗೆ ಅದು ತಗೋ,
ಮೊದಲಾಗ ಏನ ಇಲ್ಲಿ
ಏ ಚಂದ್ ಮಡಗಿದ್ದೀನಿ ಆರು ನಾಲ್ಕು ಗಾಡಿನಾಗ ಆಯ್ತವೆ.
ದನಿಗೆ ಏಟಾಯ್ತದೆ.
1200 ರೂಪಾಯಿ ಕೊಟ್ಟು ಯಡೂರಲ್ಲಿ.
ಅಲ್ಲ ಕಣೋ, ಇದೇನೋ ಚುಚ್ಚೋದು ಏನಾಯ್ತು ಗೊತ್ತಾ?
ಚೌಚದ್ರೆ ದನಿಗೆ ಹೆಗ್ಲಿಗೆ ಏಟಾಯ್ತದೆ ಅಂತ.
ಗಿಕ್ಕು ಹೊಡೆದ್ರೆ
ತಮಾಷೆ ಆಡ್ತೀನಿ ನೀನು.
ಅವು ಏನು ಒಂದು 1,20,000 ಜನಗಳು.
ಹಾಂ, ತಮಾಷೆ ಆಡ್ಬೇಡ.
ಏ
ಯಾವಾಗಲೂ ಮಳೆ ನೆನ್ಸ್ಬಿಟ್ಟು ನಗ ಹೊಂಟಾಗೋಯ್ತು.
ಅದೇ ಶನ ಬಂದು
ಯಾವಾಗ್ಲೇನಿಲ್ಲ, ಯಾವಾಗಲೂ ಹೊರಗಡೆನೆ ನಿಲ್ಸೋನು.
ಈಗ ನೆನೆಯಲ್ಲ, ಈ ಕೊಡಕೆ ಆದ್ಮೇಲಿಂದ ಏನಿಲ್ಲ, ಕೊಡಕೆ ಒಳಗೆ ಹಾಕ್ಬಿಡ್ತೀನಿ.
ಹ್ಞೂ,
ಮೊದಲು ನಗ ಬಿಚ್ಚಾಕಿದ,
ಇವಾಗ ಏನು ಆಗಲ್ಲ.
ಲಕ್ಷ್ಮಿ ಅದು.
ನಗ ಬಿಚ್ಚಾಕ್ಬಿಟ್ಟು ಏನಾದ್ರು ಹೊರಗೆ ಹೋಗಿ ಹಿಂಗೆ ಬಂತು ಅಂದ್ರೆ
ಬರ್ಬೇಕಪ್ಪ ನಾವೇನ
ಅಣ್ಣ,
ನವೀನ,
ಬರ್ಬೇಕಾ?
ಏಯ್ ಬೇಡ ಯಾಕಣ.
ಈಗೇನಿಲ್ಲ ಈಗ.
ನಿನ್ಗಿನ್ನ ಜಾಸ್ತಿ ನಿಮ್ಮ ಅಪ್ಪನ ಜೊತೆ ನಮ್ಮ ಸಂಬಂಧ ಇತ್ತು ಕಳ್ಳ.
ಅವ್ರು ಗೊತ್ತ ಅವನಿಗೆ, ನಮ್ಮನೆ ಎಲ್ಲ ಕಾರ್ಯನೂ ಕೆಂಪಣ್ಣನೇ ಮಾಡ್ತಿತ್ತು, ಗೊತ್ತ ಅವನಿಗೆ. ಶನಿ ಮತ್ಮ ಕತೆ ಓದ್ತಾನಾಗ ಪ್ರತಿಯೊಂದು ಊಟ ಗೀಟದೆಲ್ಲ ಅವರೇ ಮಾಡ್ತಿತ್ತು. ಇನ್ನೇನು ಕಣಪ್ಪ,
ನಿಧಾನಕ್ಕೆ ಹೋಗು ಮಗ.
ಆಯ್ತು ಬಿಡು, ಈಗ ಖಾಲಿ ಗಾಡಿ ಎತ್ತಾಗಾರ ಬಿದ್ದೋಲಿ, ಗಾಡಿ ಬಿದ್ದೋದ್ರಲ್ಲಿ ದನ ಚೆನ್ನಾಗಿರ್ಲಿ.
ಈಗೇನಿಲ್ಲ ಬರ ಅನ್ನ ಕ್ರೀಮ್ ಗಾಡಿನೇ ಬರ್ತೈತಿ ಈಗ ಯಾವ್ದು.
ನಾನು ಅಲ್ಲಿ ಬಂದ್ಮೇಲೆ ಕೊಡ್ತೀನಿ ನವೀನ.
ಅಡಿಲ್ಲ
ಹಾಂ, ನೀನು
ಆಡು ಮಗ, ಎಲ್ಲ ಈ ಕಡೆ ವಿಡಿಯೋನೇ ಮಾಡ್ಲಿಲ್ಲ.
ಮಾಡ್ತಾ ಇದ್ದೀನಿ ಬಾಬಾ. ನಮ್ಮ ಬಾಬಾ ಟಿಫನ್ ತಿಂತಾವ್ರೆ.
ಏಯ್ ಪೂಜೆ ಮಾಡ್ಬಿಡು, ಅದಕ್ಕೆ ಕರ್ಕೊಂಡೋಗಲ್ಲ ಬೇಗ
ಪೂಜೆ ಸಾಮಾನು ತಾಳಿ,
ಹ್ಞೂ ಆಯಿತು.
ದೇವಮೂಲ್ಯಕ್ಕೆ ಹೋಗಿ ನರಸಿಂಹಣ್ಣ ನೆಡಕ್ ಬರ್ತಾನೀಗ.
ಪೂಜೆ ಸಾಮಾನು.
ಯಾಕೆಂದ್ರೆ ಖಾರ ಇದು ಇತ್ಲಾಗ ಹತ್ರ ಆಗ್ಬಿಡ್ತಾರೆ.
ಅದು ನಿನ್ನ ಇಷ್ಟ, ನಾನು ಇರೋದು ಹೇಳ್ತಾ ಇದ್ದೀನಿ. ಅಲ್ಲಿ ಬರ್ತದೆ ಟ್ರಾಕ್ಟ್ರು, ಇಲ್ಲೇನೋ ಬರಲಿಲ್ಲ ಅಂದರೆ so
ಹೇಳಿ ಕಲ್ಲ ಅಲ್ಲೇ ಬಿಟ್ಟನಲ್ಲ, ಇನ್ನು ಯಾವ ಸೀಮೆ JCB
ಇರ್ಲಿ ಬಾ,
ಎತ್ಬಿಡದ.
ಎತ್ತು ಯಾಕೆ ನೋಡ ಅಂತ ಕಲ್ಲ ಅಲ್ಲೇ ಬಿಟ್ಟ.
ನೀನು ಅದೇ ಮಾಡಿ ಹಿಂಗೆ ಕುಕ್ಕು ಅಲ್ಲೇ ಬಿಟ್ಟಿದ್ರೆ
ಬಿಡು ಬಿಡು.
ಸರಿ ನಿಲ್ಲಕ್ಕಳು, ಅಲ್ಲಿ ನಿಲ್ಲಕ್ಕಳು. ಹ್ಞೂ, ಏಯ್ ಏಯ್, ಮೇಕೆ ಮೇಕೆ ಇನ್ನ ಮೇಕೆ ಮೇಕೆ ಮೇಕೆಯಾ
ಏಯ್ ಅಷ್ಟಾಳಕ್ಕೆ ಗಗಣ ಮಣ್ಣು ನಡಿಬೇಕು ಗಗಣ ಗುಂಡಿ.
ಸಸಿ ಅಷ್ಟೇ ನೋಡು.
ಇಲ್ಲಿ ಟ್ರಾಕ್ಟರ್ ಏನೋ ಇಂತಕ್ಕೆ ಬಂದು ಯಾಕೋತಾರಂತೆ. ನೀನು ಅಲ್ಲಿ ಮಣ್ಣು ಅಲ್ಲಿಗೆ ಆ ಮೂಲಿಗೆ.
ಇಲ್ಲಾಂದ್ರೆ ಸೆಂಟರ್ ಪಾಯಿಂಟ್ ಮಾಡುವಲ್ಲ ಡಾಕ್ಟರ್ ತಿರ್ಗಂಗೆ.
ಅದಕ್ಕೆ ನಾನು ಹೇಳ್ತಾ ಇರೋದು. ಯಾಕೋ ಏನಾಗಲ್ಲ, ಅದೇನು ಬರ್ತದ ಮೇಕೆ.
ಇಲ್ಲ ಐತೆ ಮಣ್ಣು ಕೊಡ್ತೀನಿ ನಾನು.
ತಡ್ಕಡೆ ಇರೋ ಹೇಳ್ ತಕೋದ. ಈ ಮೂಲ್ಗೆ ಹಾಕು, ಇತ್ತಾಗೆ ಇಲ್ಲಿ ಇಲ್ಲಿ ಮೂಲ್ಗೆ ಹಾಕು, ಒಳಗೆ ಮುಚ್ಚು ಮುಚ್ಚೆ. ಯಾಕೆ ಅದು ಗೊಬ್ಬರ ಆಯ್ತದದು? ಅದು ಮುಳ್ಳು ಹಾಕೋ ಗಂಗಣ, ಆ ತೆಗ್ದಾಕಿರೋ ಮಣ್ಣು ಹೇಳ್ಕೊಳ್ಳಿ, ಅದು.
ತಡಿ ಹೇಳ್ಕೊತೀನಿ ಸ್ವಲ್ಪ. ತಡಿ ಒಂದೊಂದು ಸ್ವಲ್ಪ ಇದು ಚೆನ್ನಾಗೈತೆ ಕಣ.
ಹ್ಞೂ ಇರೋ, ಅಲ್ಲಿ ನೀನು ಎಡಗಾಲ ಹಾಕಿದ್ಯಲ್ಲ ಅಲ್ಲಿ, ಅಲ್ಲಿ ಹೊಡೆಯೋ ಒಂದು ಗುಡ್ಲೆ ಬದ್ರಿಗೆ.
ಹ್ಞೂ
ಇಲ್ಲಿ ಟ್ರಾಕ್ಟ್ರ್ ಬಂದ್ರೆ ಬರಬೇಕು.
ಹ್ಞೂ ಬಂತು ಸರಿ.
ಅಣ್ಣ, ಇನ್ನೊಂಚೂರು ಮಣ್ಣು ತೆಗೆದ್ಬಿಟ್ಟು ಇದು ಮಣ್ಣು ಹಾಕ್ಬಿಟ್ಟು ತುಳಿರಿ ಆ ಕಡೆ.
ಹಾಂ, ಗುಡ್ ಮಾರ್ನಿಂಗ್. ಗಿಡ ನೆಡಕ್ ಬಂದ್ವಿ,
ಸಸಿ ಈ ಮಟ್ಟಕ್ಕೆ ಬರ್ತದೆ.
ಸೊಸಿ ಸೊಸಿ
ಹಾಂ ಹಾಂ,
ಗಿಡ ಎಲ್ಲ ಕಿತ್ಕೊಂಬಂದ್ವಿ.
ಮಟ್ಟ ಬರ್ತದೆ. ಸೊಸಿಗೆ ಗಳ ಬೇಡವಾ?
ಸರಿ ಹೇಳಿ ಮೇಡ, ಆ ಮನೆ ಹೇಳ್ಕೊ, ಆ ಮನೆ
ಸಸಿ ಈ ಕಡೆ ಬರಲಿ ಮರ.
ಹಾಂ, ಬೆಳಗಿನ ಮಾತಾಡ್ತೆ 6 ಗಂಟೆಗೆ.
ಹೇಳ್ಕೊ, ತಗೊಳ ಮನೆ. ನಾನು ಹೇಳ್ತೀನಿ, ಹೇಳ್ಕೊ.
ಹೌದಾ? ಹ್ಞೂ, ಹಂಗಂತೂ ಆಯ್ತು, ಮಾಡಿದ್ವಿ ಈಗ.
ಹಿಡ್ಕೊಂಡು ಎಳಿಲ್ಲ. ಚಾಕುಗಳು ತಗೊಂಬಂದಿದ್ದೀನಿ, ತಗೊಂಬ ಅವೇ. ತೆಗಿಲ್ಲ ಗಂಗಾ, ಕಲ್ಲುಗಳು ತೆಗಿಲ್ಲ. ಇರೋಣ ಇರೋಣ, ಚಾಕು ಬಂದು.
ಹೊಡಿಲ್ಲ ಒಂದು ಗುಡ್ಲಿ. ಸಾಕು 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 ಹೊಡೈ. ಅಮ್ಮಣ್ಣ ಏ ನಂಗೆ ಕೊಡ್ತೀಯಲ್ಲ ಮರ.
ಗಗಣ, ಗಿಡ ಕೆಳಕಾಯ್ತು, ಆಳಕ್ಕಾಗ್ಲಿಲ್ಲ ಅದಕ್ಕೆ.
ಏನ್ ಕಡಿಕಾಯ್ತು?
ಇಲ್ಲ ಕಂಬಾರಯ್ಯೋ, ಆಳ್ಕೆಲೆ. ಓಹೋ, ಮೇಲೆ ಇಟ್ಬಿಡಿಯಾ
ಮೇಲೆ ಐತೆ ಗಿಡ.
ಅದೇ ಮೇಲೆ ಇಟ್ಬಿಡ್ತಾವ.
ಉಲ್ಟಾಡಂಗೆ ಎಳಗಂಗಣ ಭೂಮಿಗಿಂತ ಅರ್ಧ ಅಡಿ ಒಳಗಿರ್ಬೇಕು ಸೊಸೆ. ಓಹೋ,
ಅಲ್ಲ ನರಸಿಂಹಣ್ಣ, ಈಗ ನೀರು ಇವಾಗ ನೀರು ಹಾಕೋದು ಬೇಡವಾ?
ಹಾಂ, ನೀರು ಹಾಕು, ನೀರು ಹಾಕ್ಬಿಟ್ಟು ಬೆಳಿಗ್ಗೆ ಎದ್ದು
ನೀರು.
ನೀರು ಹಾಕೊಳ್ಳ, ಬರೀ ಇವತ್ತು ನೀರು ಹಾಕ್ಬೇಕು, ಒಂಚೂರು ನೀರು ಹಾಕ್ಬಿಡ್ಬೇಕು.
ತುಳಿಬೇಕು. ಒಂದೊಂದೇ ಬಿನ್ಗೆ ನೀರು ಹಾಕ್ಬಿಡು. ಬೆಳಿಗ್ಗೆ ಎದ್ದು ಬಂದು ತುಳಿಬಿಡಾಗ ಬೆಳಿಗ್ಗೆ ಬಂದು ಹಿಂಗೆ ತುಳಿಬೇಕು, ಹಿಂಗೆ ಸುತ್ತ ತುಳಿದ್ಯಾ?
ಬೆಳಿಗ್ಗೆ ಬತ್ತು.
ಪೂರ್ತಿ ಎಲ್ಲ ಸಸಿನೂ ತುಳಿಬೇಕು.
ತುಳಿಬೇಕು. ನೀರು ಹಾಕ್ಬಿಟ್ಟು ತಗೋ, ಬೆಳಿಗ್ಗೆ ಬಂದು ತುಳಿ.
ಎಲ್ಲ ಹಾಕತ್ತಕ ಸುಮ್ಮನೆ ಇರು, ಎಲ್ಲ ಸಸಿ ಹಾಕಲ್ಲ.
ಇಂಪಾರ್ಟೆಂಟ್. ಜೊತೆಗೆ ಈ ದಡಿ ಚೆನ್ನಾಗಿ ತುಳಿಬೇಕು, ಇದು ಅಲ್ಗಾಡ್ಬಾರ್ದು ಅಣ್ಣ. ಹಂಗೆ ದಡಿಗಳು ಮಾತ್ರ ತುಳ್ಕೋಣ.
ನಾವು ತುಳ್ಕೊಂಡು ಹೋಗೋಣ. ಬೆಳಿಗ್ಗೆ
ಗಾಳಿ ಪಡ್ತಿದ್ದೆ, ಅಳ್ಳಾಡ್ಬಾರ್ದು.
ಏರ್ ಬಿಡೋ ಗಂಟನೂ ನಾವು ಹುಷಾರಾಗಿರ್ಬೇಕು.
ಆ ಗಿಡ ಅಳ್ಳಾಡ್ಬಾರ್ದು.
ಬಾ, ಮುಳ್ಳು ಪಲ್ಲು ಏನಾದ್ರು ಇಲ್ಲೇ ಲೆವೆಲ್ ಮಾಡು.
ಏರ್ ಬಿಟ್ಬಿಟ್ರೆ
ಈ ಕಡೆ ಈ ಕಡೆ ಬಂತು, ಈ ಕಡೆ ಮಣ್ಣು.
ಬಾ, ಇಲ್ಲೇ ಬಾ, ಇಲ್ಲೇ
ಬೇರ್ ಬಿಟ್ಕೊಂಡ್ಮೇಲೆ ಅವು ಯಾರ ಮಾತು ಕೇಳಲ್ಲ.
ಏನು ಕೇಳಲ್ಲ. ಅಲ್ಲಿ ಅದಕ್ಕೆ ಕೀಳಕ್ ಹೋದ್ವಲ್ಲ, ಅದಕ್ಕೆ ಕೆಳಗಡೆ ಅರ್ಧ ಅಡಿ ಕೆಳಗಡೆ ಏನು ಇಲ್ಲ ಕಣಕ್ಕೆ, ಕಟ್ಕೊಂಡು ಕಟ್ಟಂಗೆ ನಮ್ಮ
ಆರೆಕೋಲು ಆರೆಕೋಲು ಗುದ್ಲಿ ಎಲ್ಲ.
ದಾನ ದರ ಜೊತೆ ಇದು ನಮ್ಮ ಚಾಕುಗಳು ಮಿಸ್ ಮಾಡ್ಬೇಡ್ರಿ. ನಮ್ಮ ಲಿಂಗರಾಜ ಮುಂದೆ ಯಪ್ಪ.
ಯಪ್ಪ ಕೊಡ್ತೀವಿ ಸುಂದರ ಮಾರ, ಯಾಕೋ ಪಡ್ಕೊಂಡ್ರಿ ಆಗಿಲ್ಲ, ನಾನೇ ತಂದು
ಅಯ್ಯೋ
ಮೇಲೆ
ಕೊಟ್ಬಿಡ್ತೀನಿ ಸುಂದರ. ನೀನ್ ಸಾಕ, ತಂದು ಕೊಟ್ಬಿಡ್ತೀನಿ ಬಿಡೋ ನಾನೇ.
ನರಸಿಂಹಣ್ಣ ಹಂಗಲ್ಲ, ಅವರು
ಈಗ ಮಚ್ಚೈತೆ, ಚಾಕೇನ್ ಬೇಡ, ಜೋಗ್ ಮಾಡಿಕ ಮುಚ್ಚೆ ಮಾಡಿಕ
ಮಚ್ಚಿಕ್ಬೇಕು. ಚಾಕ್ ತೆಗಿ, ಕುಡ್ಲಿಡೋಣ.
ಮುಚ್ಚೆ ಮಾಡಿಕೋ.
ನಿಮ್ಮನ್ನ ಎಷ್ಟು ಹೆಂಗಸರು ನೋಡ್ತಾ ಇದಾರೆ ಗೊತ್ತಾ?
ಏನೇ ಮಾಡ್ತಾರೆ ಅಂತೀನಿ ಹಂಗೆ.
ಇವ್ರು ಏನ್ ಮಾಡ್ತಾವ್ರೆ, ದಬಾಕ್ತಾವ್ರೆ ಅಂತ. ಈ ದಡಿ ತುಳಿಯೋಣ, ದಡಿ ತುಳಿಯೋಣ.
ದಡಿ ಒಂದೇ
ಗಡಿನೇ ಕರೆಕ್ಟಾಗಿ
ಅದು ಆಳಕ್ಕೆ ಹೋಗೈತೆ ದಡಿ.
ಬೇಕಂದ್ರೆ ಕಲ್ಲಿಕ್ಬಿಟ್ಟು ನರಸಿಂಹಣ್ಣ, ಬೇಕಾದ್ರೆ ಮೇಲೆ ಎತ್ತಾಕೊಳ್ಳೋಣ.
ಬೇಡ ಬೇಡ, ಏನು ಯಾಕೆ ಅಲ್ಲಾಡಲ್ಲ.
ಏ ಇಲ್ಲ, ಏನ್ ಬೇಡ, ನೀರು ಹಾಕ್ಬಿಟ್ಟು ತುಣಿದ್ರೆ ಸರಿ ಆಯ್ತು
ಹಾಂ.
ನೀನು ನೀರು ಹಾಕಿ ಬೆಳಿಗ್ಗೆ ತುಳಿತೀಯಲ್ಲ,
ಸುಮ್ಮನೆ ಬಿಗಿ ಆಯ್ತು.
ಹ್ಞೂ
ಸೇಫ್ಟಾಗಿ ಎರಡು ಸೇಫ್ ತುಳ್ಕೊಂಡು ಹೋಗು. ಸುಮ್ಮನೆ ನೀರು ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಹೋಗು.
ಹ್ಞೂ ಹ್ಞೂ
ಬೆಳಿಗ್ಗೆ ಎದ್ದು ಬಂದು ಸುತ್ತ ಗಟ್ಟಿಯಾಗಿ ತುಳ್ಬಿಟ್ಟು ತಿರ್ಗಿ ಮತ್ತೆ ತುಳಿಬೇಡ, ಒಂದೇ ಸತಿ ಅಷ್ಟೇ.
ಹ್ಞೂ ಹ್ಞೂ. ಓ, ಇನ್ನೇನು ಗೊತ್ತಕ್ಕ
ಅಕ್ಕ, ನಂಗೆ ಗೊತ್ತಿಲ್ಲ ಪೂಜೆ ಮಾಡ್ಬೇಕಂತ.
ಅಲ್ಲ
ನಿನಗೆ
ನೀವ್ ಹೇಳಿದ್ರಲ್ಲ.
ಪೂಜೆ ಮಾಡೋದ
ಮಾಡಕ್ಕ? ಇನ್ನ ನೋಡಿವಂತೆ, ಇನ್ನೊಂದು ವರ್ಷ ಹೋಗ್ಲಿ, ಆಮೇಲೆ ಗೊತ್ತಾಯ್ತದೆ.
ಕಲ್ಪ ವೃಕ್ಷ.
ನೀವ್ ಹೇಳ್ಬೇಕು ತಾನೆ ಪೂಜೆ ಸಾಮಾನ್ ತಗೋಬೇಕು.
ಹಾಂ,
ಯಾವಾಗ್ಲೂ ಸುಮ್ ಸುಮ್ನೆ ತಗೋಬೇಕು.
ಈಗ ಇರೋದಾಯ್ತು ಮಾಡಿ.
ಅನುಭವ ಆಗಲಿ ಕುಯ್ಯಕ್ಕ.
ಗಂಧದ ಕರ್ಪೂರನೇ ಸಾಕು.
ಯಾಕೆಂದರೆ ಬರೀ ಹೇಳೋದಲ್ಲ, ಅದ್ರ ಪರಿಣಾಮನೂ ಗೊತ್ತಾಗ್ಬೇಕು.
ಲೈನ್ ಆಗಲಿ ಕಣ.
ಆ ದಡಿ ನೋಡ್ಕೊಳ್ಳ ಹಂಗೆ, ಆ ಲೈನು
ಹಾ, ಆ ದಡಿ ನೋಡ್ಕೊಳ್ಳೋಣ.
ಹ್ಞೂ.
ಕಲ್ಲೈತೆ, ಕಲ್ ತೆಗಿಬೇಕದ, ಒಳಗೆ ಕಲ್ಲೈತೆ.
ಇಡೀ ಗುಂಡಿಗೆ ಹೇಳ್ತೀನಿ.
ಆಯ್ತಾ?
ಯೋ ಗಂಗಣ, ಅದು ಬೇಡ ಬಿಡ.
ಇಲ್ಲ ಇಲ್ಲ, ಕಲ್ಲು ಐತೆ, ಅವ್ನು ಹೇಳ್ತಾರೆ ಕರೆಕ್ಟ್. ಎತ್ತಾಕ
ಅಲ್ಲೊಂದು ಕಲ್ಲು ಇರ್ತದೆ ಹಂಗೆ.
ಎತ್ತಾಕ ಎತ್ತಾಕ, ಈ ಸೈಡ್ಗೆ ಎತ್ತಾಕ, ಈ ಸೈಡ್ ಈ ಸೈಡ್ಗೆ, ಬಲಗಡೆಗೆ ಹಾಕು. ಬಲಗಡೆ ಬಲಗಡೆ.
ಇಲ್ಲಿ ಬರ್ಬೇಕಣ. ಈ ಕಾಲ್ ಬಗ್ಗೆ
ಮಣ್ಣೆ ಮಣ್ಣೆಳೆ ಮಣ್ಣೆಳೆ.
ಚಳಿ ಏನು ಹುಲ್ಲಿದ್ದೀನಿ ಕೊಳ್ಕೊತದ ಅದು. ಇನ್ನೂ ಹೇಳ್ಕೋಬೇಕು. ಎಳಿ ಹುಲ್ಲು ಕಾಳು ಎಲ್ಲ ಎಳಿ ಅದ ಮುಚ್ಚೋಗಿ ಗೊಬ್ಬರ ಹಾಕಿ ಎಲ್ಲ ಹೇಳ್ಕೊ. ಪ್ರತಿ ದಡಿ ನಿಂತ ನೀನು ನೋಡಿ, ಇಲ್ಲಿ ನೋಡ್ಕೋಬೇಕು ನೀನು ಈ ಕಡೆ ಸೈಡ್ಗೆ.
ಇದು ನೋಡ್ಕೊ, ಹಿಂಗೂ ನೋಡ್ಕೋಬೇಕು.
ಇದೊಂದು ಲೈನ್ ನಡಿಯಪ್ಪ, ಆಮೇಲೆ ಹೇಳ್ತೀನಿ ನಾನೇ, ನಿನಗೆ ಗೊತ್ತಾಗ್ತದೆ. ನಾವೊಂದು ಲೈನ್ ಹೋಗ್ತೀವಿ. ಇದೊಂದು ಲೈನು ಹೊಡೆಯಲ್ಲ ನೀನು ಗುದ್ದಿ ಮಡಗಿರ ಯಾಕೆ?
ನಾನು ನಿಮ್ಮ ಜೊತೆಲೆ ಜೋಡಿಲಿ ಹೋಗ್ಬೇಕು.
ಅಣ್ಣ ನೋಡು,
ಅಲ್ಲಲ್ಲ, ಅಲ್ಲಿ ಬರಲ್ಲ, ಹತ್ತ ಬರ್ತದೆ.
ಇಲ್ಲಿ ಇಲ್ಲಿ ಬರ್ತದೆ, ಇಲ್ಲಿ ಅಲ್ಲಿ ಬರ್ತದೆ.
ಇನ್ನೊಂಚೂರು ಇಲ್ಲಿ ಟ್ರಾಕ್ಟರ್ ನುಗ್ಬೇಕು ಅಣ್ಣಾಜೆ.
ಡಾಟು ಡಾಟು ಹೋಗಕ್ಕೆ ಜಾಗ ಬೇಕು.
ಹಾಂ,
ಹೋಯ್ತದೆ ಮಾಯ, ಅದೆಲ್ಲ ಹೊಡೆದೈತೆ ಸುಮ್ಮನೆ ನಾವು ಹಾಕಿರೋ ಮಣ್ಣದು.
ಹೊಡೆದೋಯ್ತ ಬಿಡ್ತದೆ, ನಮಗೆ ಗೊತ್ತಿಲ್ಲ.
ತೆಗಿ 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 ಅದ
ನಮ್ಗೆ ಕರೆಕ್ಟಾಗಿ ನಿರ್ಣಯಕ್ಕೆ ಹೋಗ್ಬೇಕು. ಸಾಕಣ ಭೂಮಿ ಒಳಗೆ ನಿಂತ್ಕೋತದೆ. ಹಾಕು ಅದರಿಂದ ಯಾರು ಕುಡ್ಕೊ ಅಲ್ಲಿ ಜನ, ಅದರಿಂದ ಯಾರು ಕುಡಿ ಕರೆಕ್ಟಾ?
ಹ್ಞೂ ಕರೆಕ್ಟ್ ಆಯ್ತಣ್ಣ.
ಹಾಂ, ಆ ಯಾರು ಕುಡಿ ಮುಚ್ಚ ಮುಚ್ಚ ಈಗ ಅದೇನೋ ಬೋಡ ಓದೋದಂತ ನಮಗೇನು ಕೆಳಗೆ ಕೇಳ್ಬಿಡ್ತೀವಿ ನಾವು.
ಮುಚ್ಚ ಹೇಳ್ತೀನಿ, ಮುಚ್ಚಿಬಿಡು, ತುಳಿ ಹೇಳ್ತೀನಿ. ಹಣ ಕೊಟ್ಟು ಸುತ್ತಲೂ ತುಳಿದ್ಬಿಡು ಹೇಳ್ತೀನಿ ದಡಿನ.
ನೋಡಿ ಕುಡಿ ಚೆನ್ನಾಗಿ ಕುಡಿ ಹಂಗೆ ಹಂಗೆ ಎಳಿನ ಸುಮ್ಮನೆ ಅದ ರಾಜಣ್ಣ ಅಂತ ಎಳಿ ನಿನ್ನ ತಪ್ಪೇನು ತಲೆ ಕೆಡಿಸ್ಕೊಬೇಡ.
ಕೊಡಿ, ಅಲ್ಲಿ ಅಕ್ಕಂಗೆ ಕೊಡಿ.
ಕಲ್ಲೊಂದು ಬಿಟ್ಟು ಈಗ ಅತ್ತಾಗ ಹಾಕು.
ಹಾಂ,
ಯಾರು
ಆಗಮ್ಮ, ಇನ್ನು ಹಂಗೆ ಬಿಟ್ಬಿಡು, ತಟ್ಟೆನ ಹಂಗೆ ಇಟ್ಬಿಡು, ಕೆಳಗಡೆ ಇಡಬೇಡ, ಹಂಗೆ ಇಡೆ. ಒಂದು ತಕ ಹಾಕಿ ಎಲ್ಲ ನಾವು.
ಬಾಯಿಗೆ ಹಾಕ್ಬಿಡು.
ಹ್ಞೂ ತಗೋ.
ಅಲ್ಲ
ಅಣ್ಣ, ಎರಡು ಒಂದೇ ಒಂದೇ ಸಾಕು.
ಒಂದೊಂದು ನಾನು ಹೇಳ್ತೀನಿ ಬಿಡು.
ಅಲ್ಲಿ ಸುಮ್ಮನೆ ಹೆಸರು.
ನಾವು ಹೋಗ್ತೀವಿ, ಗುಂಡಿ ಮುಚ್ಕೊಂಡು ಹೋಗು. ಆಯ್ತಾ ಪೂಜೆ ಆಯ್ತಾ?
ಹಾಂ, ನಾನು ಗುಂಡಿ ಮುಚ್ಕೊಂಡು.
ಹಾಂ,
ಅದ ಯಾರಿಗೆ ದಕ್ಷಿಣ ಕೊಟ್ಬಿಟ್ಕೊಂಡು ಅದನ್ನ?
ಎಲ್ಲ ಬಿಡ್ಲಾ? ಇರು, ಅಣ್ಣವ್ರಿಗೆ ಅಣ್ಣವ್ರು ಕೊಡು.
ಇದು ನೀನು ಎತ್ಕೊಡವ ಇವ್ರಿಗೆ.
ಹಾಂ, ಇದನ್ನ ಹಾಕ್ಬಿಡ್ಲಣ್ಣ.
ಹಾಕ, ನಾನು ಹೇಳ್ತಾ ಇಲ್ವೇ, ಅಷ್ಟೇ ಸಾಕು. ತಿರ್ಗಿ ಎತ್ಕೆ ಹಾಕ್ಬಿಡ. ಏ ಗಂಗಣ, ಇದು ಮುಚ್ಚೋ ಒಂಚೂರ. ಓಹೋ,
ನೋಡಿ ಫ್ರೆಂಡ್ಸ್, ಇಲ್ಲೇ ಪಕ್ಕದಲ್ಲಿ ಎಲ್ಲ ಗದ್ದೆ ಕೊಯ್ತಾ ಇದ್ರು. ನಾವು ಈ ಕಡೆ ಎಲ್ಲ ತೆಂಗಿನ ಸಸಿ ನೆಡ್ತಾ ಇದ್ವಿ. ಹಾಗಾಗಿ ಅದನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಎಲ್ಲ ಗದ್ದೆ ಕೊಯ್ತಾ ಇದ್ದಾರೆ. ಈ ಕಡೆ ನಾವೆಲ್ಲ ಸೇರಿ ಗಿಡ ನೆಡ್ತಾ ಇದ್ದೀವಿ. ಇದು ಒಂದು ದಾರಿ ಇದು.
ಇದು ದಾರಿ.
ಈ ಕಡೆಯದು ಇಲ್ಲಿ ಸರಿ ಆಯ್ತವೆ, ಇನ್ನೊಂದು ಚೂರು.
ಅಲ್ಲಿ ಇವು ಅಲ್ಲಿಗಾರ ಹೊಡೆದಿರೋನಲ್ಲ,
ಹೊಡೀರೋ ಮಣ್ಣು.
ನಿನ್ ಕಾಲ ಹತ್ರ ಕೊಟ್ಬಿಟ್ಟಿದೆ.
ಏನ್ ತೊಂದ್ರೆ ಇಲ್ಲ, ಹೊಡೀರಿ.
ನೋಡಿ ಫ್ರೆಂಡ್ಸ್, ಇನ್ನೂ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ ಅವರೆಲ್ಲ. ನೋಡಿ, ಗದ್ದೆ ಕೊಯ್ದು ಹೋಗ್ತಾ ಇದ್ದಾರೆ ಮನೆಗೆ.
ನೀನ್ ಮಣ್ಣು ನೋಡಿ ಅತ್ತೆ ಕಳಿಪಾಯ್ತದೆ ಬೇರು ಅಂತ ಹೇಳೋದು. ನಮ್ನು ಹೊಡ್ಕೋತಾ ಇದೀಯವ.
ಹ್ಞೂ
ಅಲ್ಲಪ್ಪ, ನೀವು ಅಷ್ಟೊತ್ತಿಂದ ಹೋಗ್ರಿ, ಅಲ್ಲಿ ಹೋಗಿ ವಿಡಿಯೋ ಮಾಡ್ಕೊಂಬನ್ರಿ ಕುಂಚಕ್ ಹೋದ್ರು.
ವಿಡಿಯೋ.
ನೀನ್ ಹೋಗು, ನಮ್ಮೂರಲ್ಲೆಲ್ಲ ಬೈತಾರೆ ಅಂದೆ. ಅಲ್ಲ, ಗದ್ದೆ ಕುಯ್ಯಾಗ ವಿಡಿಯೋ ಮಾಡ್ಕೊಂಡಿದ್ರೆ ಸರಿ ಹೋಗಿತ್ತು. ಎಲ್ಲ ತಗೊಂಡು ವಿಡಿಯೋ ಯೂಟ್ಯೂಬ್ ಹಾಕ್ತಾಳೆ, ಎಲ್ಲಾರು ನೋಡ್ಲಿ ಅಂತ. ನೋಡಿ, ನಮ್ಮೂರಲ್ಲಿ ಹಿಂಗೆ ಗದ್ದೆ ಕುಯ್ತೀವಿ ನಾವ್, ಭತ್ತ.
ಅಯ್ಯೋ, ನಾನು ಅವ್ರಿಗೆ ಹೇಳ್ದೆ ಅಲ್ಲಿ ಹೋಗ್ಬಿಟ್ಟು ವಿಡಿಯೋ ಮಾಡಿ ಅಂತ, ಅವ್ರು ಹೋಗ್ಲಿಲ್ಲ. ಅದಕ್ಕೆ ನಾನು. ನೋಡಿ ಫ್ರೆಂಡ್ಸ್, ನಮ್ಮೂರು ಹೇಗಿದೆ. ಆಹಾ, ಇದರಲ್ಲಿ ತೆಗಿಯೋಣ.
ಓಹೋ, ಎಲ್ಲ.